ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲಾಗಿ ಒಂದು ಪರ್ಫೆಕ್ಟ್ ಆದ ಜ್ಯೂಸ್ ಅಂತಲೇ ಹೇಳ್ಬೋದು, ಅಥವಾ ಯುಗಾದಿ ಹಬ್ಬದ ಸ್ಪೆಷಲ್ಲಾಗಿ ನಮ್ಮ ಕಡೆ ಮಾಡ್ತಕ್ಕಂಥ ಒಂದು ಬೇವು ಅಂತಲೇ ಹೇಳ್ಬೋದು. ಇದು ಭಾಳ ಅಂತಂದ್ರೆ ಈಸಿ, ಮಾಡೋದು ಮಾತ್ರ ಭಾಳ ಈಸಿ. ಇದಕ್ಕೆ ಕುದಿಸೋ ಅವಶ್ಯಕತೆ ಇರೋದಿಲ್ಲ, ಅಥವಾ ಇನ್ನೇನೋ ಇಂಗ್ರೀಡಿಯೆಂಟ್ಸ್ ಭಾಳ ಹಾಕೋದು ಅವಶ್ಯಕತೆ ಇರಲ್ಲ. ಭಾಳ ಸಿಂಪಲ್ ಆಗಿರುತ್ತೆ. ಇದನ್ನು ನಾವು ಉತ್ತರ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕದ ಕಡೆ ಎರಡು ರೀತಿ ಒಳಗೆ ಮಾಡ್ತೀವಿ. ಈ ಯುಗಾದಿಗೆ ಸ್ಪೆಷಲ್ಲಾಗಿ ಎರಡು ರೀತಿ ಒಳಗೆ ಬೇವು ಅಂತ ಮಾಡ್ತೀವಿ, ಸಿಹಿ ಬೆಲ್ಲ ಹಾಕಿ. ಅಂದರೆ ಒಂದು ನೀರು ಬೇವು, ಇದನ್ನು ನಾವು ಜ್ಯೂಸ್ ರೀತಿ ಒಳಗೆ ಮಾಡೋದು ನೀರು ಬೇವು. ಇನ್ನೊಂದು ಪುಡಿ ರೀತಿ ಒಳಗೆ ಮಾಡ್ತೀವಿ, ಅದನ್ನು ಪುಡಿ ಬೇವು ಅಂತ ಕರಿತೀವಿ. ಈ ನೀರು ಬೇವು ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸು ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ, ಒಂದು 2 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ, ಹಾಗೆ ರಾತ್ರಿ ನೆನೆಸಿರ್ತಕ್ಕಂಥ, ಇಡೀ ರಾತ್ರಿ ನೆನೆಸಿಟ್ಟಿರ್ತಕ್ಕಂಥ ಬಾದಾಮಿ, ಒಂದು ಏಲಕ್ಕಿ ಆ್ಯಂಡ್ ಒಂದು ಸ್ವಲ್ಪ ಅಂದರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನಾನಿಲ್ಲಿ ಒಂದು 2 ಸ್ಪೂನು ಗೋಡಂಬಿನ ನೆನೆಸಿಟ್ಟಿದ್ದೆ, ಹಾಗೆ ಒಂದು 2 ಸ್ಪೂನು ಒಣ ದ್ರಾಕ್ಷಿ ನೆನೆಸಿಟ್ಟಿದ್ದೆ, ಹಾಗೆ ಗಸಗಸೆ ಕೂಡ ನಾನು ನೈಟು ನೆನೆಸಿಟ್ಟಿದ್ದೆ 1 ಸ್ಪೂನ್ ಆಗುವಷ್ಟು. ಅಂದರೆ ನಾವು ಎಷ್ಟು ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡು. ಈಗ ಒಂದು ಬಟ್ಲ ನಾನು ಇಲ್ಲಿ ಒಂದು ಬೌಲು ಹುರ್ಗಡ್ಲೆ ಹಿಟ್ಟು, ಹಾಗೆ ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟಿದ್ರೆ ಈ ಜ್ಯೂಸ್ ಮಾಡ್ಕೊಳ್ಬೋದು. ಈಗ ಒಂದು ಬೌಲ್ಗೆ ನಾನಿಲ್ಲಿ ನೀರು ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಕೋಲ್ಡ್ ವಾಟರ್ ಇತ್ತು ಅಂತಂದರೆ ಅದನ್ನು ತೊಗೊಳ್ರಿ, ಇಲ್ಲ ನಾರ್ಮಲ್ ವಾಟರ್ ಇದೆ ಅಂದರೂ ಅದರೊಳಗೂ ಮಾಡ್ಕೊಳ್ಬೋದು. ಈಗ ಈ ನೀರು ಹಾಕ್ಕೊಂಡು ಈ ನೀರಿಗೆ ನಾನು ಈ ರಾತ್ರಿ ನೆನೆಸಿಟ್ಟಿತ್ತವಲ್ಲ, ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ನೆನೆಸಿಟ್ಟಿರ್ತಕ್ಕಂಥ ಗೋಡಂಬಿ ಹಾಕ್ಕೊಂಡಿನಿ. ನೀವು ಎಷ್ಟಾದರೂ ಹಾಕ್ಕೊಳ್ಬೋದು. ಹಾಗೆ ನೆನೆಸಿಟ್ಟಿರ್ತಕ್ಕಂಥ ಬಾದಾಮಿ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿನಿ ನೆನೆಸಿಟ್ಟಿರ್ತಕ್ಕಂಥದ್ದು. ಅಥವಾ ನಿಮಗೆ ಹೋಲ್ ನೈಟ್ ಆಗಲಿಲ್ಲ ಅಂದರೆ ಒಂದು 2-3 ಗಂಟೆ ಆದರೂ ನೆನೆಸಿಟ್ಕೊರಿ. ಹಾಗೆ ಒಣ ದ್ರಾಕ್ಷಿ ನೆನೆಸಿಟ್ಟಿದ್ದೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಮಾಡೋದು ಭಾಳ ಸಿಂಪಲ್ ಇರುತ್ತೆ, ಬಟ್ ಒಂದು ಸ್ವಲ್ಪ ಎಲ್ಲನೂ ಮೊದಲೇ ನಾವು ತೆಗೆದಿಟ್ಕೊಂಡಿದ್ವಿ ಅಂದರೆ ಪರ್ಫೆಕ್ಟಾಗಿರುತ್ತೆ. ಈಗ ಗಸಗಸೆ ಕೂಡ ನಾನು ಹೋಲ್ ನೈಟ್ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಎಲ್ಲನೂ ನಾನಿಲ್ಲಿ ಒಂದು 2-2 ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಭಾಳ ಬೇಕಂದರೆ ಭಾಳ ಹಾಕ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದು ಈ ಜ್ಯೂಸ್ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಂಡಿನಿ. ಈಗ ಇದನ್ನು ಪುಟಾಣಿ ಹಿಟ್ಟು ಅಥವಾ ಹುರ್ಗಡ್ಲೆ ಹಿಟ್ಟು ಸಣ್ಣಾಗಿ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳಕತ್ತೀನಿ. ಎಲ್ಲನೂ ಒಟ್ಟಿಗೆ ಸೇರಿಸೋದು ಬೇಡ, ಒಂದು ಸ್ವಲ್ಪ ನೋಡ್ಕೊಂಡು ಸೇರಿಸ್ಕೊಳ್ಳೋಣ. ಯಾಕಂದ್ರೆ ಒಟ್ಟಿಗೆ ಹಾಕೋದ್ರಿಂದ ಏನಾಗುತ್ತೆ, ಗಟ್ಟಿಯಾಗಿ ಬರ್ಬೋದು, ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಈಗ ಬೆಲ್ಲ ಕೂಡ ಸೇರಿಸ್ಕೊಳಕತ್ತೀನಿ, ಅದನ್ನು ಕೂಡ ತೆಗೆದಿಟ್ಕೊಂಡಿನಿ. ಪುಟಾಣಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು ಹಾಗೆ ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು ಅಂತ. ಈಗ ಇದನ್ನು ಹುಣಸೆ ರಸ, ಒಂದು ನಿಂಬೆ ಗಾತ್ರದ್ದು, ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಆದಷ್ಟು ಹೊಸ ಹುಣಸೆ ಹಣ್ಣು ತೊಗೊಳ್ರಿ. ಸ್ವಲ್ಪ ಕಪ್ಪಾಗಿರೋದು ಬೇಡ, ಯಾಕಂದ್ರೆ ಈ ಜ್ಯೂಸಿನ ಕಲರ್ ಕೂಡ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಹೊಸ ಹುಣಸೆ ಹಣ್ಣು ತೊಗೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳಕತ್ತೀನಿ. ಕಂಪ್ಲೀಟಾಗಿ ಎಷ್ಟು ತೊಗೊಂಡಿದ್ದೆ ಅಷ್ಟು ಕೂಡ ಹಾಕ್ಕೊಂಡಿನಿ. ಸ್ವಲ್ಪ ಹುಳಿ ಮೇಲೆ ಇರಬೇಕು ಈ ಜ್ಯೂಸು, ಹಾಗಾಗಿ ನೋಡಿ ಇಷ್ಟನ್ನು ಹಾಕ್ಕೊಂಡು ಈಗ ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ನಿಮ್ಗೆ ಇನ್ನೂ ಡ್ರೈ ಫ್ರೂಟ್ಸ್ ಭಾಳ ಬೇಕಂದ್ರೆ ಹಾಕ್ಕೋಬೋದು, ಹಾಗೇನಿಲ್ಲ ಇಷ್ಟ ಹಾಕ್ಕೋಬೇಕಂತೇನಿಲ್ಲ. ಆ್ಯಂಡ್ ಜ್ಯೂಸಿಗೆ ನೋಡ್ಕೊಂಡು ಹಾಕೋರಿ, ನೀವು ಎಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಕೊಳ್ತೀರಿ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಹಂಗೆ ಹಿಟ್ಟು ಕೂಡ ಏಕದಮ್ ಒಮ್ಮೆಲೆ ಹಾಕೋದು ಬೇಡ, ಯಾಕಂದ್ರೆ ಭಾಳ ಗಟ್ಟಿ ಅನಿಸಿದ್ರೂ ಚಲೋ ಅನಿಸಲ್ಲ. ಒಂದು ಮೀಡಿಯಮ್ ಒಳಗೆ ಇರಬೇಕಾಗತ್ತೆ, ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನಿಲ್ಲಿ ಒಂದು ಏಲಕ್ಕಿ ಅಷ್ಟೇ ಸೇರಿಸ್ಕೊಳಕತ್ತೀನಿ. ನಿಮ್ಗೆ ಫ್ಲೇವರ್ ಹಿಡಿಸುತ್ತಾ ಅಂತಂದ್ರೆ ಒಂದು 2 ಏಲಕ್ಕಿನ ಜಜ್ಜಿ ಹಾಕ್ಕೊಂಡು ಸೇರಿಸ್ಕೊಳ್ಬೋದು. ನನಗೆ ಫ್ಲೇವರು ಚೇಂಜ್ ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಜಸ್ಟ್ ಒಂದು ಮಾತ್ರ ನಾನಿಲ್ಲಿ ಬಿಡಿಸಿ ಹಾಕ್ಕೊಂಡಿನಿ. ಈಗ ಮೇಯ್ನಾಗಿ ಇದಕ್ಕೆ ನಾವು ಯುಗಾದಿ ಹಬ್ಬದೊಳಗೆ ಮಾಡೋದ್ರಿಂದ ಇದಕ್ಕೆ ನಾವು ಈ ಮಾವಿನಕಾಯಿ ಹಾಗೆ ಒಂದಿಷ್ಟು ಬೇವಿನ ಹೂವು ಹಾಕ್ಕೋಬೇಕಾಗತ್ತೆ. ಆದ್ರೆ ಇವತ್ತು ನಾನಿಲ್ಲಿ ಬೇವಿನ ಹೂವು ಹಾಕ್ಕೊಂಡಿಲ್ಲ. ಯುಗಾದಿ ಹಬ್ಬದ ದಿನ ಮಾಡಿದ್ರೆ ಹಾಕ್ಕೋಬೇಕಾಗತ್ತೆ. ಜಸ್ಟ್ ಇಲ್ಲಿ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ, ಹಾಗೆ ಆ ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ 2-2 ಸ್ಪೂನ್ ತೊಗೊಂಡಿದ್ದೆ ನಾನು ಡ್ರೈ ಫ್ರೂಟ್ಸಿಂದ ಹಿಡ್ಕೊಂಡು ಮಾವಿನಕಾಯಿ ಹಾಗೆ ಒಂದು ಕೊಬ್ಬರಿ ತುರಿವರೆಗೂ ಒಂದು 2-2 ಸ್ಪೂನ್ ಅಷ್ಟೇ ಹಾಕ್ಕೊಂಡಿನಿ. ಈಗ ಒಂದ್ಸರಿ ಚೆಂದಾಗಿ ಕೈ ಆಡಿಸ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊರಿ, ಕಡಿಮೆ ಗೊತ್ತಾಗಲ್ಲ, ಯಾಕಂದರೆ ಇದಕ್ಕೆ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕೋಕ್ಕಾಗಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಏನಾದರೂ ಕಡಿಮೆ ಇತ್ತಂದರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಬೌಲು ಬೆಲ್ಲ ತೊಗೊಂಡಿದ್ದೆ, ಆದರೂ ಒಂದು ಸ್ವಲ್ಪ ಸಿಹಿ ಕಡಿಮೆ ಅನಿಸಿತು. ಹಾಗಾಗಿ ಕಂಪ್ಲೀಟಾಗಿ ಎಲ್ಲನೂ ಸೇರಿಸ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಂಡೋಣ. ನಿಮ್ಮ ಕಡೆ ಬೆಲ್ಲದ ಜೊತೆಗೆ ಕಲ್ಸಕ್ರೆ ಕೂಡ ಸೇರಿಸ್ಕೋಬೋದು. ಯಾಕಂತಂದರೆ ಈ ಕಲ್ಸಕ್ರೆ ಸೇರಿಸೋದ್ರಿಂದ ದೇಹ ತಂಪಾಗಿರುತ್ತಾ ಅಂತಂದು ನಮ್ಮ ಹಿರಿಯರು ಹೇಳ್ತಿದ್ರು. ಈ ಒಂದು ಜ್ಯೂಸು ಇವತ್ತಿಂದು ನಿನ್ನೆದು ಅಲ್ಲ, ನಮ್ಮ ಪೂರ್ವಜರ ಕಾಲದಿಂದನೂ ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕದ ಕಡೆ ಹಾಗೆ ಹೈದರಾಬಾದ್ ಕರ್ನಾಟಕದ ಕಡೆ ಮಾಡೋದೊಂದು ಜ್ಯೂಸು. ಎಸ್ಪೆಷಲಿ ಯುಗಾದಿ ಹಬ್ಬಕ್ಕೆ ನಾವು ಇದನ್ನು ಮಾಡ್ತೀವಿ. ನೀವು ಯುಗಾದಿ ಹಬ್ಬಕ್ಕೆ ಮಾಡ್ಬೇಕಂತೇನಿಲ್ಲ, ಯಾವಾಗಾದರೂ ಮಾಡ್ಕೊಂಡು ಕುಡಿಬೋದು. ಆದ್ರೆ ಅದೇನೋ ಗೊತ್ತಿಲ್ಲ, ಯುಗಾದಿ ಹಬ್ಬದ ದಿನ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ ಬಿಡೋದ್ರಿಂದಕ್ಕಿಂತ. ಈಗ ಸಿಂಪಲ್ ಆಗಿರ್ತಕ್ಕಂಥ ಬೇವು, ಯುಗಾದಿ ಸ್ಪೆಷಲ್ ಆಗಿರ್ತಕ್ಕಂಥ ಬೇವಿನ ಜ್ಯೂಸು ರೆಡಿಯಾಗಿತ್ತು. ಇದಕ್ಕೆ ನೀವು ಯುಗಾದಿ ಹಬ್ಬದ ದಿನ ಮಾಡಿದರೆ ಒಂದು 2 ಎಲೆ ಹೂವನ್ನ ಬೇವಿನ ಹೂ ಹಾಕ್ಕೋಬೇಕು. ಈಗ ಒಂದು ಬೌಲಿಗೆ ನಾನು ಸರ್ವ್ ಮಾಡ್ಕೊಳಕತ್ತೀನಿ. ಆದಷ್ಟು ಪುಟಾಣಿ ಹಿಟ್ಟು ಅಂದರೆ ತರಿ ತರಿಯಾಗಿರೋದು ಬೇಡ, ಸಣ್ಣಾಗಿ ಇರಲಿ. ನೋಡಿ, ಈ ರೀತಿ ಒಳಗೆ ಬೇವು ಪರ್ಫೆಕ್ಟಾಗಿ ರೆಡಿ ಆಗಿತ್ತು. ಎಷ್ಟು ಸಿಂಪಲ್ ಅಲ್ಲ, ಮಾಡೋದು ಕೂಡ ಭಾಳ ಸಿಂಪಲ್. ಆದರೆ ನೈಟ್ ನಾವು ಡ್ರೈ ಫ್ರೂಟ್ಸ್ನ ನೆನೆ ಹಾಕಬೇಕಾಗತ್ತೆ. ಟೈಮ್ ಮರ್ತು ಹೋಗಿದ್ರಿ, ಹಾಕಿಲ್ಲ, ಟೈಮ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಒಂದು 2-3 ತಾಸು ನೀವು ಸಣ್ಣದಾಗಿ ಕಟ್ ಮಾಡಿ ಒಂದ್ರೊಳಗೆ 2-3 ಭಾಗ ಮಾಡಿಕೊಂಡು ನೀವು ಕಟ್ ಮಾಡಿ ಹಾಕಿ ಒಂದು 3 ತಾಸು ನೆನೆಸಿದ್ರು ಸಾಕಾಗುತ್ತಾ. ಈ ಬೇವನ್ನ ನಾವು ಒಂದು ಸ್ವಲ್ಪ ಸಿಹಿ ಮುಂದೆ ಮಾಡಿ ಮಾಡಬೇಕಾಗತ್ತಾ, ಹುಳಿ ಸಿಹಿ ಮುಂದಿರಲಿ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನಾವು ಇದನ್ನು ಸರ್ವ್ ಮಾಡಬೇಕಾದ್ರೆ ಒಂದು 2-3 ಐಸ್ ಕ್ಯೂಬ್ ಹಾಕ್ಕೊಂಡು ಎಷ್ಟು ತಣ್ಣಗಿರುತ್ತೋ ಅಷ್ಟು ಟೇಸ್ಟ್ ಚಲೋ ಇರುತ್ತೆ. ಹಾಗಂತ ತಣ್ಣಗಂತನೂ ಇರಬೇಕು ಅಂತಿಲ್ಲ, ನಿಮ್ಗೆ ಪಾಸಿಬಲ್ ಇತ್ತು ಅಂತಂದ್ರೆ ತಣ್ಣಗೆ ಅಥವಾ ಐಸ್ ಕ್ಯೂಬ್ ಹಾಕಿ ಸರ್ವ್ ಮಾಡಿರಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಆದರೆ ಒಂದು ಸ್ವಲ್ಪ ಕೋಲ್ಡ್ ಆಗುವಷ್ಟ್ರ ಮಟ್ಟಿಗೆ ನೋಡ್ಕೊಳ್ರಿ, ಬಿಸಿ ಅಂತೂ ಇರಬಾರ್ದು, ಯಾಕಂದರೆ ಇದನ್ನು ನಾವೇನು ಕುದಿಸಂಗಿಲ್ಲ, ನಾರ್ಮಲ್ ವಾಟ್ರ್ ಒಳಗೆ ಮಾಡಿಕೊಂಡ್ರು ನಡೀತದ. ನೋಡಿ, ಪರ್ಫೆಕ್ಟ್ ಆಗಿರ್ತಕ್ಕಂಥ ನಮ್ಮ ಪೂರ್ವಜರು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಇದ್ರೊಳಗೆ ಎಷ್ಟೋ ಆರೋಗ್ಯ ದೃಷ್ಟಿ ಅಡಗಿರ್ತವೆ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಒಳಗೆ ಗೊತ್ತಾಗುತ್ತೆ.
ಈ ಒಂದು ಬೇಸಿಗೆ ಒಳಗೆ ಈ ಒಂದು ಡ್ರಿಂಕ್ಸು ನಮಗೆ ಎಷ್ಟು ಇಂಪಾರ್ಟೆಂಟ್, ಹಂಗೆ ಹೊಸ ಯುಗಾದಿನ ನಾವು ಈ ಒಂದು ಡ್ರಿಂಕ್ಸ್ ಮುಖಾಂತರ ನಮ್ಮ ಪೂರ್ವಜರು welcome ಮಾಡ್ತಿದ್ರು ಅಂತಲೇ ಹೇಳ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.